ಮೋದಿಯವರನ್ನು ಇನ್ನೊಮ್ಮೆ ಪ್ರಧಾನಮಂತ್ರಿಯನ್ನಾಗಿಸುವ ಸದುದ್ದೇಶದೊಂದಿಗೆ ನಮೋ ಬ್ರಿಗೇಡ್ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಆಯ್ಕೆ ಕೆಲವೆಡೆ ಪ್ರತಿ ಭಾನುವಾರ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಿದೆ ಎಂದು ನಮೋ ಬ್ರಿಗೇಡ್ ಜಿಲ್ಲಾ ಸಂಚಾಲಕ ಅಣ್ಣಪ್ಪ ನಾಯ್ಕ ತಿಳಿಸಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಮೋ ಬ್ರಿಗೇಡ್ ಜಿಲ್ಲಾ ಸಂಚಾಲಕರಾದ ಅಣ್ಣಪ್ಪ ನಾಯ್ಕ ಅವರು, ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿಸುವ ನಿಟ್ಟಿನಲ್ಲಿ ನಮೋ ಬ್ರಿಗೇಡ್ ಹಲವು ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಅದರ ಅಂಗವಾಗಿ ಸುಮಾರು 2 ತಿಂಗಳುಗಳ ಕಾಲ ಪ್ರತಿ ಭಾನುವಾರದಂತೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಿದೆ. 7 ಜನವರಿ ತಲಗೋಡ್ ಗ್ರಾಮದ ಉರ್ಕೇರಿ ಶಾಲೆ, 21 ಜನವರಿ ಕಲವೆ ಗ್ರಾಮದ ದೇವಸ್ಥಾನ, 28 ಜನವರಿ ಐಗಳಕುರ್ವೆ ಗ್ರಾಮದ ಶಾಲೆ ಹಾಗೂ 4 ಫೆಬ್ರವರಿ ಹಣ್ಣೆಮಠ ಗ್ರಾಮದ ದೇವಸ್ಥಾನ, 11 ಫೆಬ್ರವರಿ ಗೇರಸೊಪ್ಪ ಗ್ರಾಮದ ದೇವಸ್ಥಾನ, 18 ಫೆಬ್ರವರಿ ಹಡಿನಬಾಳ ಗ್ರಾಮದ ದೇವಸ್ಥಾನ, 25 ಫೆಬ್ರವರಿ ನವಿಲಗೋಣ ಗ್ರಾಮದ ದೇವಸ್ಥಾನ ಮತ್ತು 3 ಮಾರ್ಚ್ ಕಲ್ಲಬ್ಬೆ ಗ್ರಾಮದ ದೇವಸ್ಥಾನದಲ್ಲಿ ಬೆಳಿಗ್ಗೆ 8:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯಲಿದ್ದು, ಹತ್ತಿರದ ಹಳ್ಳಿಯ ಜನರು ಶಿಬಿರ ಪ್ರಯೋಜನ ಪಡೆಯುವಂತೆ ವಿನಂತಿಸಿದರು.
ನಮಗಂತೂ ಗೊತ್ತಿಲ್ಲ, ಆಕ್ಚುಲಿ ಗೊತ್ತಿಲ್ಲ, ಗೊತ್ತಿದ್ದ ವಿಚಾರ. ಯಾಕೆಂತಂದ್ರೆ ನಾವು ನೋಡ್ತಿದ್ರು ನಿಮ್ಮ ರಿಪೋರ್ಟ್ ಅಲ್ಲೇ ಅಂದ್ರೆ ಬೇರೆ ಬೇರೆ ನಿಮ್ಮ ಪತ್ರಿಕೆಗಳು ಬರ್ತಾ ಇದೆ. ನಾವು ನೋಡಿದಲ್ಲೇ ನಮ್ಗೆ ಗೊತ್ತಾಗಿದ್ದು ಅಂದ್ರೆ ಆ ತರ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದ್ದು ನಿಮ್ಮ ಪತ್ರಿಕೆ ನೋಡಿದಾಗೆ ಗೊತ್ತಾಗಿದ್ದು. ಸೊ ಹಂಗಾಗಿ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಈ ಪ್ರಶ್ನೆ ಒಂದು ಉತ್ತರ ಅಂತಂದ್ರೆ, ನಮೋ ಬ್ರಿಗೇಡ್ ನಮ್ಮ ರಾಜ್ಯದ 28 ಕಡೆಯಲ್ಲೂ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದೆ. ಈಗಾಗಲೇ ಪ್ರತಿಯೊಂದು ಜಿಲ್ಲೆಯಲ್ಲೂ ಅಭ್ಯರ್ಥಿಗಳ ಆಯ್ಕೆ ಮಾಡಾಗಿದೆ. ಅವ್ರು ಯಾರು ಅಂತಂದ್ರೆ ನರೇಂದ್ರ ಮೋದಿ. ಯಾರೇ ಪಕ್ಷ ಯಾರೇ ಕೂತ್ಕೊಂಡ್ರು ನಮ್ಮ ಜಿಲ್ಲೆಗಾಗಿರ್ಬೋದು ಅಥವಾ ನಮ್ಮ ಯುವ ನಮೋ ಬ್ರಿಗೇಡ್ ಕಾರ್ಯಕರ್ತರು ಎಲ್ಲ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಕಡೆ ಉದ್ದೇಶ ಒಂದೇ, ಯಾರೇ ನಿಂತ್ಕೊಳ್ಳಿ ನಾವು ಮೋದಿಗಾಗಿ ಕೆಲಸ ಮಾಡ್ತಿದ್ದೀವಿ, ಮೋದಿಗಾಗಿ ಕೆಲಸ ಮಾಡ್ತೀವಿ. ಈ ಎಲೆಕ್ಷನ್ ಅಥವಾ ಈ ಒಂದು ಇದು ಸಹ.
ಈ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಕುಮಟಾದ ಪ್ರಸಿದ್ಧ ವೈದ್ಯರಾದ ನೇತ್ರತಜ್ಞ ಡಾಕ್ಟರ್ ಮಲ್ಲಿಕಾರ್ಜುನ, ಕಿವಿ ಮೂಗು ಗಂಟಲು ತಜ್ಞರಾದ ಡಾಕ್ಟರ್ ಪ್ರಕಾಶ್ ಭಟ್, ದಂತ ವೈದ್ಯರಾದ ಡಾಕ್ಟರ್ ಹರ್ಷ ಸುರೇಶ್ ಹೆಗಡೆ, ಕಿವಿ ಮೂಗು ಗಂಟಲು ತಜ್ಞರಾದ ಡಾಕ್ಟರ್ ಸಂತೋಷಿ ಎಂ ನಾಯ್ಕ್, ಚರ್ಮರೋಗ ತಜ್ಞರಾದ ಡಾಕ್ಟರ್ ವಿಶ್ವಾಸ್ ನಾಯ್ಕ್ ಆಗಮಿಸಲಿದ್ದಾರೆ. ಅಲ್ಲದೆ ಸ್ಥಳೀಯ ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನ ಹಾಗೂ ಊರಿನ ಹಿರಿಯರಿಂದ ಕಾರ್ಯಕ್ರಮ ಉದ್ಘಾಟನೆ ನಡೆಯಲಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಮೋದಿ ಅಭಿಮಾನಿಗಳು ಸಹಾಯ ಸಹಕಾರ ನೀಡುತ್ತಿರುವುದು ಖುಷಿಯ ಸಂಗತಿ ಎಂದು ನಮೋ ಬ್ರಿಗೇಡ್ ಸದಸ್ಯರಾದ ಲಕ್ಷ್ಮೀಕಾಂತ ಮುಕ್ರಿ ತಿಳಿಸಿದರು.
ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಹಣಕಾಸಿನ ನೆರವು ಯಾರು ಕೊಡ್ತಾರೆ ಅಂತ ತುಂಬಾ ಜನರ ಒಂದು ಪ್ರಶ್ನೆ. ಯಾವುದೇ ಮುಖ್ಯ ಪಕ್ಷದಲ್ಲಿ ಕಾಣಿಸ್ಕೊಳ್ಳದೆ ಇದ್ದವರು, ಅಂದ್ರೆ ಓನ್ಲಿ ಮೋದಿ ಅಭಿಮಾನಿಗಳು, ಅವರೇ ನಮ್ಗೆ ಕರೆದ್ಬಿಟ್ಟು ಈ ತರ ಕಾರ್ಯಕ್ರಮ ಮಾಡಿ ನೀವು ನಮ್ಮಿಂದ ಸಹಕಾರ ಇದೆ, ನಮ್ಮ ಹೆಸರು ತಗೊಳ್ಳೋದು ಬೇಡ ಅಂತ ಆ ತರ ಒಂದು ಅಭಿಮಾನದಿಂದ ಕೊಡ್ತಾ ಇದ್ದಾರೆ. ಇದು ನಮ್ಗೆ ತುಂಬಾ ಖುಷಿ ವಿಷಯ. ಯಾಕಂದ್ರೆ ಮೋದಿಗಾಗಿ ಅವ್ರದ್ದು ಒಂದು ಸಣ್ಣ ಸೇವೆ ಅಂತ ತಿಳ್ಕೊಂಡು ಕೊಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ನಮೋ ಬ್ರಿಗೇಡ್ ತಾಲೂಕಾ ಸಂಚಾಲಕ ಸಂದೀಪ್ ಮಡಿವಾಳ್, ಆರೋಗ್ಯ ತಪಾಸಣಾ ಶಿಬಿರದ ಉಸ್ತುವಾರಿ ರವೀಶ್ ನಾಯ್ಕ್ ಹಾಗೂ ಇತರರು ಇದ್ದರು. Canara Plus News, Kumta.